ಕಾನೂನು ಮಹಾವಿದ್ಯಾಲಯದಲ್ಲಿ ಕಲಿತಿರುವಂಥ ಒಬ್ಬ ಹುಡುಗಿ ಬಸ್ಸಲ್ಲಿ ಬರುವಂಥ ಸಂದರ್ಭದಲ್ಲಿ ಬೆಳ್ತಂಗಡಿ ಭಾಗದಿಂದ ಇಲ್ಲಿಯ ಮೌಂಟೇನ್ ವ್ಯೂಗೆ ಬರುವಂಥ ಒಬ್ಬ ವಿದ್ಯಾರ್ಥಿ ಆ ಹುಡುಗಿಗೆ ಕೀಟಲೆ ಮಾಡಿ, ಆ ಹುಡುಗಿಯನ್ನು ಪ್ರಚೋದನಕಾರಿಯಾಗಿ ಮಾತಾಡಿಸಿ, ಆ ಹುಡುಗಿಯ ಒಂದು ಮಾನಭಂಗದ ರೀತಿಯಲ್ಲಿ ವರ್ತನೆ ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ. ಇದನ್ನು ನಾವು ಭಾರತೀಯ ಜನತಾ ಪಾರ್ಟಿ ಮತ್ತು ಎಲ್ಲರೂ ಇದನ್ನು ಖಂಡಿಸ್ತೇವೆ. ಒಬ್ಬ 10ನೇ ತರಗತಿಯ ವಿದ್ಯಾರ್ಥಿ ಇವತ್ತು ಅವನು ಪ್ರಾಯಕ್ಕೆ ಬರಲಿಲ್ಲ ಅಂತೇಳಿ ಈ ರೀತಿಯಾಗಿ ಹೆಣ್ಮಕ್ಕಳ ಮೇಲೆ ಇವತ್ತು ಪ್ರಚೋದನಕಾರಿಯಾಗಿ ವರ್ತನೆ ಮಾಡಿ ಇವತ್ತು ಆ ಹೆಣ್ಮಕ್ಕಳನ್ನು ಈ ರೀತಿಯಾಗಿ ನೋಡಿಕೊಳ್ಳುವುದನ್ನು ಇವತ್ತು ಇಡೀ ಮಾನವ ಸಮಾಜ ಖಂಡಿಸುವ ಜೊತೆಯಲ್ಲಿ ಅವರಿಗೆ ಸರಿಯಾದಂಥ ಶಿಕ್ಷೆಯನ್ನು ಕೊಡಬೇಕು ಅಂತೇಳಿ ಇವತ್ತು ನಾವು ಪುತ್ತೂರಿನ ಮಹಿಳಾ ಸ್ಟೇಷನ್ನಲ್ಲಿ ನಮ್ಮೆಲ್ಲ ಸಂಘಟನೆಯ ಪ್ರಮುಖರು ಇವತ್ತು ಕಾನೂನಿನ ಚೌಕಟ್ಟಲ್ಲಿ ಅವನ ಮೇಲೆ ಏನೇನು ಕ್ರಮವನ್ನು ತಗೊಳ್ಬೇಕೋ ಮತ್ತು ಅದಕ್ಕೆ ಪ್ರಚೋದನೆ ಕೊಟ್ಟಂಥ ಅವ ಯಾರ ಹೆಸರನ್ನು ಉಲ್ಲೇಖ ಮಾಡಿದರು, ಅವನ ಮಾವ, ಚಿಕ್ಕಪ್ಪ ಅವರು ಈ ರೀತಿಯಾಗಿ ಹೇಳಿದ್ದಾರೆ ಅನ್ನುವಂಥ ವಿಚಾರವನ್ನು ಕೂಡ ಇವತ್ತು ಹೇಳಿದ್ದಾರೆ. ಅವರ ಮೇಲೆ ಕೂಡ ಸೂಕ್ತ ಕಾನೂನು ಕ್ರಮವನ್ನು ತಗೊಳ್ಬೇಕು. ಮುಂದಿನ ದಿನಗಳಲ್ಲಿ ಯಾವುದೇ ಆ ಹೆಣ್ಮಕ್ಕಳ ಮೇಲೆ ಇಂಥ ಘಟನೆಗಳು ನಡೀಬಾರ್ದು ಮತ್ತು ಹೆಣ್ಮಕ್ಕಳು ಭಯಭೀತರಾಗಿ ಇವತ್ತು ಕಾಲೇಜಿಗೆ ಬರುವಂಥ ಒಂದು ವಾತಾವರಣ ಈ ವಿದ್ಯಾರ್ಥಿ ಮಾಡಿದಾನೆ. ಆ ಹುಡುಗನ ಮೇಲೆ ಕೂಡ ಇವತ್ತು ಬಾಲಾಪರಾಧಿ ಕಾಯ್ದೆಯ ಅಡಿಯಲ್ಲಿ ಶಿಕ್ಷೆಯನ್ನು ಕೊಡಬೇಕು ಅಂತೇಳಿ ನಾವು ಇವತ್ತು ಒತ್ತಾಯ ಮಾಡ್ತೇವೆ. ಯಾವುದೇ ಪೊಲೀಸ್ ಇಲಾಖೆ ಯಾವುದೇ ಒತ್ತಡಕ್ಕೆ ಮಣಿಯದೆ ಕಾನೂನಿನ ಚೌಕಟ್ಟಿನ ಅಡಿಯಲ್ಲಿ ಅವರು ಕೆಲಸ ಮಾಡಬೇಕು, ಹೆಣ್ಮಕ್ಕಳಿಗೆ ನ್ಯಾಯವನ್ನು ಕೊಡಬೇಕು ಅಂತೇಳಿ ಈ ಮೂಲಕ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ SP ಅವರಿಗೆ ಮತ್ತು ಎಲ್ಲ ನಮ್ಮ ಪೊಲೀಸ್ ಅಧಿಕಾರಿಗಳಿಗೆ ಈ ಮೂಲಕ ನಾವು ಒತ್ತಾಯವನ್ನು, ಆಗ್ರಹವನ್ನು ಮಾಡ್ತಾ ಇದ್ದೇವೆ.
ಕಾಲೇಜಿಗೆ ಬರುವಂಥ ಹುಡುಗಿ, ಅವಳು ಬರುವ ಹೊತ್ತಲ್ಲಿ ಬಸ್ಸಲ್ಲಿ ಅವಳಿಗೆ ಫಾರ್ಮಸಿ ಕಾಲೇಜಿನಲ್ಲಿ ಕಲಿಯುವಂಥ ಹುಡುಗಿಗೆ ಒಬ್ಬ ಅಪ್ರಾಪ್ತ ವಯಸ್ಕ ಅಂತ ಹೇಳುವಂಥ ಒಬ್ಬ ಹುಡುಗ, ಮೌಂಟೇನ್ ವ್ಯೂ ಶಾಲೆಯ ವಿದ್ಯಾರ್ಥಿ, ಅವ ಯಾವ ರೀತಿ ಅವಳಿಗೆ ಉಪದ್ರ ಕೊಟ್ಟಿದ್ದಾನೆ ಅಂತ ಈಗಾಗಲೇ ನಮ್ಮ ಹಿರಿಯರು ಹೇಳಿದರು. ಬಹುಶಃ ಒಂದು ಹುಡುಗಿ ಶಾಲೆಗೆ ಬರುವಾಗ, ಅವರು ಶಾಲೆಗೆ ಬಸ್ಸಲ್ಲಿ ಹೋಗುವಾಗ ಆಗಿರ್ಬೋದು, ಬೇರೆ ಬೇರೆ ಯಾವ ವಿಷಯಕ್ಕೆ ಹೋದಾಗ ಕೂಡ ಅವರು ಆ ಟೈಮಿಗೆ ನಾವು ಮುಟ್ಟಬೇಕು ಅಂತ ಹೇಳುವಂಥ ಧಾವಂತದಲ್ಲಿರ್ತಾರೆ. ಆದರೆ ಯಾರೊಬ್ಬರು ಆ ಹುಡುಗ ಹೇಳುವ ಪ್ರಕಾರ ಅವನ ಚಿಕ್ಕಪ್ಪ ಅಥವಾ ಮಾವ ಅವನಿಗೆ ಹೇಳಿದ್ದಾರೆ ಹೀಗೆ ಮಾಡಲಿಕ್ಕೆ ಅಂತ ಹೇಳುವಂಥ ಮಾತಿನ ಮೇಲೆ ಅವ ಹೇಳಿದ. ಆದರೆ ಇಲ್ಲಿ ಏನಾಗಿದೆ ಅಂತ ಹೇಳುವಂಥದ್ದು ಪ್ರತಿಯೊಂದು ವಿಷಯ ಈಗ ಪೊಲೀಸ್ ಸ್ಟೇಷನಲ್ಲಿ ಹೇಳಿದ ಪ್ರಕಾರ ಕೂಡ ಒಬ್ಬ ಅಪ್ರಾಪ್ತ ಅಂತ ಹೇಳುವ ಆ ಹುಡುಗ ಬಹುಶಃ ಈಗ ಈ ವಿಷಯದಲ್ಲಿ ಹೀಗೇ ಬಿಟ್ಟರೆ ಅವ ಇಷ್ಟು ಶೋಷಣೆ ಮಾಡಿದ್ದಾನೆ, ಇಷ್ಟು ಉಪದ್ರ ಕೊಟ್ಟಿದ್ದಾನೆ ಒಂದು ಹೆಣ್ಣು ಮಗುವಿಗೆ. ಇಷ್ಟು ಉಪದ್ರ ಕೊಟ್ಟಾಗ ಅವನ ಮೇಲೆ ಏನು ಕ್ರಮ ತಗೊಳ್ಳದಿದ್ರೆ, ಅಪ್ರಾಪ್ತ ಅಂತ ಹೇಳುವಂತ ನೆಲೆಯಲ್ಲಿ ಆದ್ರೆ ಅದು ಇನ್ನು ಮುಂದಿನ ದಿನಗಳಲ್ಲಿ ಆ ಪ್ರಯಾಣ ಅಥವಾ ಯಾವುದೇ ಕಡೆಗೆ ಹೋಗ್ಬೇಕಾದ್ರೆ ಹೆಣ್ಣು ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ ಬಹಳ ಕಷ್ಟದ ದಿನ ಆಗ್ಲಿಕ್ಕೆ ಆಗುದ್ರಲ್ಲಿ ಎರಡು ಮಾತಿಲ್ಲ. ಇವತ್ತು ಏನಾಗ್ಬೇಕು ಅಂತ ಹೇಳಿದ್ರೆ ಹುಡುಗನಿಗೆ ಶಿಕ್ಷೆ ಆಗ್ಬೇಕು. ಯಾರು ಅವನ ಹಿಂದೆ ಇದ್ದಾರೆ, ಅವನಿಗೆ ಸಪೋರ್ಟ್ ಮಾಡ್ಲಿಕ್ಕೆ ಯಾರು ಅವನ ಹಿಂದೆ ಇದ್ದಾರೆ, ಅವರಿಗೂ ಕೂಡ ಶಿಕ್ಷೆ ಕೊಡುವಂತ ಕೆಲಸ ಆಗ್ಬೇಕು. ಮುಂದೆ ಈ ಒಂದು ವಿಷಯ ಎಲ್ಲ ಒಂದು ಹುಡುಗರಿಗೆ ಎಚ್ಚರಿಕೆ ಆಗ್ಬೇಕು ಅಂತ ಹೇಳುವಂಥದ್ದು. ಅದು ಅಪ್ರಾಪ್ತ ವಯಸ್ಕ ಆಗಿರ್ಬೋದು, ಅವ ಅಪ್ರಾಪ್ತ ವಯಸ್ಕ ಆದಕ್ಕೆ ಅವನಿಗೆ ಜಾಸ್ತಿ ಶಿಕ್ಷೆ ಕೊಡಬೇಕು ಅಂತ ಹೇಳುವಂತ ನಮ್ಮ ಒತ್ತಾಯ. ಖಂಡಿತ ಆ ವಿಶ್ವಾಸ ಪೊಲೀಸ್ ಇಲಾಖೆಯ ಮೇಲೆ ನಮಗೆ ವಿಶ್ವಾಸ ಇದೆ. ABVP ಅವರು ಮತ್ತೆ ಎಲ್ಲ ಮಕ್ಕಳು ಕೂಡ ಇವತ್ತು ಸೇರಿಕೊಂಡು ಅದರ ಬಗ್ಗೆ ಬಹುಶಃ ನಾನು ನನ್ನ ಒಂದು ವಿನಂತಿ ಇಷ್ಟೇ, SP ಮತ್ತು ಸಂಬಂಧಪಟ್ಟ ಪೊಲೀಸ್ ಇಲಾಖೆಯಲ್ಲಿ ಖಂಡಿತ ನಮ್ಮನ್ನು ಮಾರ್ಗದಲ್ಲಿ ನಿಲ್ಲುವಂತ ವ್ಯವಸ್ಥೆಗೆ ನೂಕಬೇಡಿ, ತಕ್ಷಣ ಅದಕ್ಕೆ ಕಾನೂನು ಕ್ರಮ ತಗೊಳ್ಬೇಕು ಅಂತ ಹೇಳುವ ನಮ್ಮ ಒತ್ತಾಯ.
ನಾನಿವತ್ತು ಬೆಳಿಗ್ಗೆ ಬಸ್ ಸ್ಟ್ಯಾಂಡಿಗೆ ಬರುವಾಗ ತುಂಬ ಜನ ಸೇರಿದ್ರು. ಆ ಟೈಮಲ್ಲಿ ಏನು ಅಂತ ಹೇಳಿ ನೋಡ್ಲಿಕ್ಕೆ ಹೋದರೆ ಒಂದು ಹುಡುಗನನ್ನ ಸುತ್ತುವರೆದು ಪೊಲೀಸ್ ಆಗಿರ್ಬೋದು, ಇನ್ನಿತರ ವಿದ್ಯಾರ್ಥಿನಿಯರು ವಿದ್ಯಾರ್ಥಿಯರು ಇದ್ರು. ಎಂತ ಅಂತ ವಿಷಯ ನೋಡಬೇಕಾದ್ರೆ ಒಂದು ಹುಡುಗಿ ಫಾರ್ಮಸಿ ಕಾಲೇಜಲ್ಲಿ ಓದ್ತಿರುವ ಒಂದು ಹುಡುಗಿಗೆ ಒಂದು 10ನೇ ಕ್ಲಾಸ್ನ ಹುಡುಗ ಬರ್ತೀಯಾ ಅಥವಾ ಅಸಭ್ಯವಾಗಿ ವರ್ತಿಸಿದ್ದಾರೆ, ಆಮೇಲೆ ಮೈ ಮೇಲೆ ಕೈ ಹಾಕಿದ್ದಾರೆ, ಹಾಗೆ ಬರ್ತೀಯಾ ಅಥವಾ ಇದೇ ತರದ ಅವಾಚ್ಯ ಮಾತುಗಳನ್ನ ಆಡಿದ್ದಾರೆ. ಹಾಗಾಗಿ ಆಡಿದಾನೆ. 10ನೇ ಕ್ಲಾಸ್ನ ಮೈನರ್ ಅಂತ ಹೇಳಿ ಅವನಿಗೆ ಇದರಿಂದ ಎಂತ ಕಠಿಣವಾಗಿ ಕ್ರಮ ಆಗಿರ್ಬೋದು ಏನು ತಗೊಳ್ಳಿಕ್ಕೆ ಆಗ್ತಿಲ್ಲ. ಬಟ್ ಇದರ ಅವನನ್ನು ವಿಚಾರಿಸಿ ನೋಡುವಾಗ ಗೊತ್ತಾಗಿದೆ ಇದು ಅವನ ಮಾವ ಹಾಗೆ ಅವನ ಚಿಕ್ಕಪ್ಪ ಹೇಳ್ಕೊಟ್ಟಿದ್ದು, ಈ ತರ ಮಾತಾಡು, ಈ ತರ ಕೇಳು ಒಂದು ಹುಡುಗಿ ಜೊತೆ ಅಂತ ಹೇಳಿ ಹೇಳಿಕೊಟ್ಟದ್ದು ಗೊತ್ತಾಗಿದೆ. ಹಾಗಾಗಿ ಅವನ ಮೇಲೆ ಕ್ರಮ ತಗೊಳ್ಳಿಕ್ಕೆ ಆಗ್ತಿಲ್ಲ ನಮಗೆ. ಹಾಗಾಗಿ ಅವನಿಗೆ ಹೀಗೆ ಮಾಡು ಅಂತ ಹೇಳ್ಕೊಟ್ಟವರು ಯಾರಿದ್ದಾರೆ, ಅವರ ಚಿಕ್ಕಪ್ಪ ಆಗಿರ್ಬೋದು, ಅವರ ಮಾವ ಆಗಿರ್ಬೋದು, ಅವರ ವಿರುದ್ಧವಾಗಿ ಅವರ ಏನಿದೆ ಇಂಟೆನ್ಷನ್ ಏನಿದೆ ಅಂತ ತಿಳ್ಕೊಂಡು ಇನ್ವೆಸ್ಟಿಗೇಷನ್ ಮಾಡಬೇಕು ಅಂತ ನಾನು ಹೇಳ್ತಿದ್ದೇನೆ. ಎಲ್ಲಾದರೂ ಕಂಪ್ಲೇಂಟ್ ತಗೊಳ್ಳದಿದ್ರೆ ಆಗಿರ್ಬೋದು ಅಥವಾ ಇದರ ಬಗ್ಗೆ ಕರೆಕ್ಟ್ ತನಿಖೆ ಆಗದಿದ್ರೆ ನಾವು ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ತಿಂದ ಪ್ರತಿಭಟನೆ ಮಾಡ್ತೇವೆ. ಈ ಹುಡುಗಿಗೆ ನ್ಯಾಯ ಸಿಗ್ಬೇಕು. ಯಾಕಂತ ಹೇಳಿದ್ರೆ ಪಬ್ಲಿಕ್ ಅಲ್ಲಿ ಒಂದು ಗೌರ್ಮೆಂಟ್ ಬಸ್ ಅಲ್ಲಿ ಅಷ್ಟು ಕ್ರೌಡ್ ಇರುವಾಗ ಒಂದು 10ನೇ ಕ್ಲಾಸ್ನ ಹುಡುಗ ಒಂದು ಹುಡುಗಿಯ ಮೈ ಮೇಲೆ ಕೈ ಹಾಕ್ಬೇಕು, ಕೈಯನ್ನ ಹಿಡಿಬೇಕು ಅಂತ ಹೇಳಿದ್ರೆ, ಆ ತರ ಮಾತಾಡ್ಬೇಕು ಅಂತ ಹೇಳಿದ್ರೆ ಅವ್ರಿಗೆ ಎಷ್ಟು ಧೈರ್ಯ ಇದೆ ಅಂತ ನಾವು ಕೇಳ್ತೇವೆ. ಅವರ ಮನೆಯಿಂದ ಯಾವ ರೀತಿ ಅವರಿಗೆ ಸಂಸ್ಕಾರ ಸಿಕ್ಕಿದೆ ಅಥವಾ ಯಾವ ರೀತಿ ಧೈರ್ಯ ಕೊಟ್ಟಿದ್ದಾರೆ ಅಂತ ನಮಗೆ ಬೇಕು. ಹಾಗಾಗಿ ಯಾರು ತಪ್ಪು ಮಾಡಿದ್ದಾರೆ, ಯಾರು ಆ ತರ ಮಾಡ್ಲಿಕ್ಕೆ ಹೇಳಿದ್ದಾರೆ ಅದರ ಬಗ್ಗೆ ಕರೆಕ್ಟ್ ಆಗಿ ಇನ್ವೆಸ್ಟಿಗೇಷನ್ ಆಗಿ ಯಾರು ಅವರ ಅಪ್ಪ ಆಕ್ಚುಲಿ ಅವರ ಮಗನನ್ನ ವಹಿಸ್ಕೊಂಡು ಮಾತಾಡ್ತಿದ್ದಾರೆ. ಚಿಕ್ಕಪ್ಪನೂ ಅವರೊಟ್ಟಿಗೆ ಮಾತಾಡಿದ್ದೆವು, ಬಟ್ ಅವ್ರು ಕೊಟ್ಟಿಲ್ಲ. ಅವ್ರು ಹೇಳಿದ ತಕ್ಷಣ ನಾವು ನಂಬಬೇಕು ಅಂತ ಏನಿಲ್ಲ. ಯಾಕೆಂತ ಹೇಳಿದ್ರೆ ಅವನು ಪಬ್ಲಿಕ್ ಅಲ್ಲಿ ಹೇಳಿದ್ದಾನೆ, ಅವರ ಮಾವ ಆಗಿರ್ಬೋದು, ಅವರ ಚಿಕ್ಕಪ್ಪ ಆಗಿರ್ಬೋದು, ಹೇಳಿದ್ದಕ್ಕೋಸ್ಕರ ನಾನು ಹೀಗೆ ಮಾಡಿದೆ ಅಂತ ಹೇಳಿ. ಸೊ ಇನ್ವೆಸ್ಟಿಗೇಷನ್ ಆಗಬೇಕು, ಕಠಿಣ ಕ್ರಮ ತಗೊಳ್ಬೇಕು. ಇಲ್ಲದಿದ್ರೆ ನಾವು ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ನಿಂದ ಒಂದು ಪ್ರತಿಭಟನೆ ಮಾಡ್ತೇವೆ. ನಮಗೆ ನ್ಯಾಯ ಬೇಕು. ಹಗಲಲ್ಲೇ ಸ್ಕೂಲಿಗೆ ಹೋಗುವ, ಒಂದು ಕಾಲೇಜಿಗೆ ಹೋಗುವ ವಿದ್ಯಾರ್ಥಿನಿಯರಿಗೆ, ಮತ ಜಾತಿ ಎಲ್ಲ ಬೇರೆ, ಒಂದು ಸ್ಟೂಡೆಂಟ್ಗೆ, ಹೆಣ್ಣು ಮಗಳಿಗೆ ಈಗ ಸೇಫ್ಟಿ ಇಲ್ಲ ಅಂತ ಹೇಳಿದ್ರೆ ಅದು ಸಹ ಪಬ್ಲಿಕ್ ಅಲ್ಲಿ ಇನ್ ಹೇಗೆ? ಹಾಗಾಗಿ ಇದು ಇವತ್ತೇ ಅವನನ್ನು ಹಾಗೆ ಬಿಟ್ರೆ ಇನ್ನು ಮುಂದೆ ಅವನು ಯಾವ ರೀತಿನೂ ಮಾಡ್ಲಿಕ್ಕೆ ಹೇಸಲಿಕ್ಕಿಲ್ಲ. ಹಾಗಾಗಿ ಕಠಿಣ ಕ್ರಮ ತಗೊಳ್ಬೇಕು. ಇಲ್ಲದಿದ್ರೆ ನಾವು ABP ಕಡೆಯಿಂದ ಒಂದು ಪ್ರೊಟೆಸ್ಟ್ ಮಾಡಿ ನ್ಯಾಯ ಕೊಡಿಸುವಂತ ಎಲ್ಲ ಕೆಲಸವನ್ನು ನಾವು ಮಾಡ್ತೇವೆ, ಕೊಡಿಸ್ತೇವೆ. ನಾವು ಆ ಹುಡುಗಿ ಜೊತೆ ಇದ್ದೇವೆ.
ನಮ್ಮ ಹುಡುಗಿಗೆ ಕೂತಿರುವಂಥ ಸೀಟಲ್ಲಿ ಅನೇಕ ತೊಂದರೆಗಳನ್ನು ಕೊಟ್ಟು ಕೀಟಲೆಗಳನ್ನು ಮಾಡಿ ಆ ಹುಡುಗಿಗೆ ನಾನು ದುಡ್ಡು ಕೊಡ್ತೇನೆ, ನಮ್ಮೊಟ್ಟಿಗೆ ಬರ್ತೀಯ ಅನ್ನೋ ರೀತಿಯಲ್ಲಿ ವರ್ತನೆ ಮಾಡಿ ನಮ್ಮೊಂದು ಹಿಂದೂ ಹುಡುಗಿಗೆ ಈ ರೀತಿಯ ಒಂದು ಕೀಟಲೆ ಕೊಡುವಂಥ ಒಂದು ಕೆಲಸ ಆಗಿರುವಂಥದ್ದನ್ನು ನಾವೆಲ್ಲರೂ ಕಂಡಿದ್ದೇವೆ. ಬಹುಶಃ ಈ ಅಪ್ರಾಪ್ತ ಎನ್ನುವ ಒಂದು ಹುಡುಗ ಈ ರೀತಿಯ ಒಂದು ನೀಚ ವೃತ್ತಿಯಲ್ಲಿ, ನೀಚ ರೀತಿಯಲ್ಲಿ ವರ್ತನೆ ಮಾಡ್ತಾನೆ ಅಂತ ಹೇಳಿದರೆ ಇದರ ಹಿಂದೆ ದೊಡ್ಡದಾದ ಒಂದು ಜಾಲವೇ ಕಾಣುವಂಥದ್ದು ನಮಗೆ ಸಂಶಯ ಬರ್ತಾ ಉಂಟು. ಅವಾಗ KSRTC bus stand ಹತ್ರ ಇಳಿಯುವಾಗ ಅಲ್ಲಿ ಆಸುಪಾಸಿನವರವನನ್ನು ವಿಚಾರಣೆ ಮಾಡುವಾಗ ಅವ ಹೇಳಿಕೊಂಡಿರುವಂಥದ್ದು, ನನಗೆ ನನ್ನ ಚಿಕ್ಕಪ್ಪ ಈ ರೀತಿ ಮಾಡಲಿಕ್ಕೆ ಹೇಳಿದ್ದಾರೆ, ನನ್ನ ಮಾವ ಈ ರೀತಿ ಮಾಡಲಿಕ್ಕೆ ಹೇಳಿದ್ದಾರೆ ಅನ್ನೋದನ್ನು ಅವ ಹೇಳಿದ್ದಾನಂತ ಆದರೆ ಇದರಲ್ಲಿ ದೊಡ್ಡ ಸಂಶಯ ಬರುವಂಥದ್ದು ನಮಗೆ ಕಾಣುವಂಥದ್ದು. ಬಹುಶಃ ಈ ರೀತಿಯ ಜಾಲದ ಮುಖಾಂತರ ನಮ್ಮ ಹಿಂದೂ ಮಕ್ಕಳನ್ನು ವ್ಯವಸ್ಥಿತ ರೂಪದಲ್ಲಿ ಒಂದು ಅನ್ಯ ಕೋಮಿನ ಬಂಧುಗಳು ಯಾವ ರೀತಿ ಇದನ್ನು ದುರುಪಯೋಗ ಪಡಿಸಿಕೊಳ್ಬೇಕು ಅನ್ನೋದನ್ನು ಆಲೋಚನೆ ಮಾಡಿ ಮಾಡುವಂಥದ್ದು ಇಲ್ಲಿ ಕಾಣಲಿಕ್ಕೆ ಇರುವಂಥದ್ದು. ಬಹುಶಃ ಇವತ್ತು ಈ ಹುಡುಗಿಯ ಮಾನ ಹರಣ ಮಾಡುವಂಥ ಈ ರೀತಿಯ ಒಂದು ಪ್ರಕ್ರಿಯೆಗಳು ಪುತ್ತೂರಲ್ಲಿ ನಡೆಯುವಂಥದ್ದನ್ನು ಇಡೀ ನಮ್ಮ ಹಿಂದೂ ಸಮಾಜ ಬಹಳ ಉಗ್ರ ರೀತಿಯಲ್ಲಿ ಖಂಡಿಸ್ತದೆ. ಭಾರತೀಯ ಜನತಾ ಪಾರ್ಟಿ ಇದನ್ನು ಉಗ್ರ ರೂಪದಲ್ಲಿ ಖಂಡಿಸ್ತದೆ. ಇನ್ನು ಮುಂದಕ್ಕೆ ಬಾಲ ಅಪರಾಧಿ ಅನ್ನೋ ರೂಪದಲ್ಲಿ ಬೇರೆ ಬೇರೆ ರೀತಿಯ ಈ ರೀತಿಯ ಚಟುವಟಿಕೆಗಳು ಆಗುವಂಥದ್ದು ಕೂಡ ನಮಗೆ ಏನೋ ಸಂಶಯ ಕಾಣುವಂಥದ್ದು. ತಕ್ಷಣ ಪೊಲೀಸ್ ಇಲಾಖೆ ಸೂಕ್ತವಾದ ತನಿಖೆಯನ್ನು ಮಾಡಿ ಬಾಲಾಪರಾಧಿ ಆಗಿದ್ದರೆ ಆತನಿಗೆ ಸರಿಯಾದ ಕಾನೂನಲ್ಲಿ ಶಿಕ್ಷೆಯನ್ನು ವಿಧಿಸುವುದರ ಮುಖಾಂತರ ಪುತ್ತೂರಿನಂತಹ ಈ ಕ್ಷೇತ್ರದಲ್ಲಿ ಮುಂದಕ್ಕೆ ಇಂತಹ ಯಾವುದೇ ಘಟನೆಗಳು ಆಗದ ರೀತಿಯಲ್ಲಿ ಪೊಲೀಸ್ ಇಲಾಖೆ ಅತ್ಯಂತ ಉಗ್ರವಾದ ಕ್ರಮವನ್ನು ತಗೊಳ್ಬೇಕಂತ ನಾವು ಆಗ್ರಹಿಸ್ತಾ ಇದ್ದೇವೆ.
ಬೆಳ್ತಂಗಡಿಯಿಂದ ಬೆಳಗ್ಗೆ ಬಸ್ಸಿನಲ್ಲಿ ವಿದ್ಯಾರ್ಥಿಗಳು ಬರ್ತಾ ಇರ್ತಕ್ಕಂಥ ಸಂದರ್ಭ ಒಬ್ಬ 10ನೇ ತರಗತಿಯ ವಿದ್ಯಾರ್ಥಿ ಕಾಮುಕವಾಗಿ ಒಬ್ಬಳು ವಿದ್ಯಾರ್ಥಿನಿ ಜೊತೆ ಮಾಡಿರ್ತಕ್ಕಂಥ ಒಂದು ಏನು ಘಟನೆ ಇದೆ, ಮಾಡಿರ್ತಕ್ಕಂಥ ಒಂದು ಅಪಮಾನಕಾರಿಯಾಗಿರ್ತಕ್ಕಂಥ ಮತ್ತು ಮಾನಭಂಗ ಮಾಡುವಂಥ ಪ್ರಯತ್ನಗಳೇನಿದೆ ಅದನ್ನು ಅತ್ಯುಗ್ರ ಶಬ್ದಗಳಲ್ಲಿ ಖಂಡಿಸ್ತಾ ಇದೆ. ಪೊಲೀಸ್ ಇಲಾಖೆಗೆ ಈಗಾಗಲೇ ಆಗ್ರಹ ಮಾಡಿದ್ದೇವೆ ಮತ್ತು ತಕ್ಷಣ ಕೇಸು ದಾಖಲು ಮಾಡಿ ಕಾನೂನು ಕ್ರಮವನ್ನು ಕೈಗೊಳ್ಳಬೇಕು ಅಂತ ಹೇಳುವ ಒಂದು ಆಗ್ರಹವನ್ನು ಮಾಡಿದ್ದೇವೆ. ಇವತ್ತು ಎರಡು ಎಚ್ಚರಿಕೆಯನ್ನು ಕೊಡಬೇಕಾಗಿದೆ. ಒಂದು, ಇವತ್ತು ಸಮಾಜವನ್ನು ನಾವೆಲ್ಲರೂ ಸೌಹಾರ್ದತೆಯಿಂದ ಬದುಕಬೇಕು ಅಂತ ಬಯಸುವಂಥ ಸಮಾಜ ನಮ್ಮದು. ಆದರೆ ಈ ರೀತಿಯಲ್ಲಿ ನಮ್ಮ ಹೆಣ್ಣು ಮಕ್ಕಳ ಮಾನ ಪ್ರಾಣದ ರಕ್ಷಣೆಗೋಸ್ಕರ ನಾವು ಈ ರೀತಿ ಏನಾದರೂ ತೊಂದರೆ ಮಾಡ್ತಾ ಇರ್ತಕ್ಕಂಥ ಶಕ್ತಿಗಳನ್ನು ಬಗ್ಗು ಬಡಿಬೇಕು ಅಂತಿದ್ರೆ ಮತ್ತೆ ನಾವು ಯಾವುದೇ ಹೋರಾಟಗಳನ್ನು ಮಾಡ್ಬೋದು ಅಥವಾ ಯಾವುದೇ ರೌಡಿಗಳಾಗಿ ಆದರೂ ಸಹ ಹಿಂದೂ ಸಮಾಜದ ರಕ್ಷಣೆ ಮತ್ತು ಹಿಂದೂ ಸಮಾಜದ ಸಹೋದರಿಯರ ರಕ್ಷಣೆಗೆ ನಾವು ಬದ್ಧರಿದ್ದೇವೆ ಅಂತ ಹೇಳುವಂಥ ಎಚ್ಚರಿಕೆಯನ್ನು ದುಷ್ಟಶಕ್ತಿಗಳಿಗೆ ಕೊಡ್ತಾ ಇದ್ದೇವೆ. ಎರಡನೇದು, ಪೊಲೀಸ್ ಇಲಾಖೆಗೆ ಆಗ್ರಹ ಮಾಡ್ತಾ ಇದ್ದೇವೆ. ಇವತ್ತು ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗೀತೆ ಅಂತ ಹೇಳುವಂಥ ಪ್ರಶ್ನೆಗೆ ಇವತ್ತೇನು ಯಾರು ಅವರು 18 ವರ್ಷ ಆಗದವರು ಅಂತ ಹೇಳುವಂಥ ಕಾರಣಕ್ಕೋಸ್ಕರ ಅವರನ್ನು ಸುಮ್ಮನೆ ಬಿಟ್ಟರೆ ಮುಂದಿನ ದಿನಗಳಲ್ಲಿ ಸಮಾಜಕ್ಕೆ ದೊಡ್ಡ ತೊಂದರೆ, ಘಾತಕ ಶಕ್ತಿಗಳಾಗುವಂಥ ಸಂಭವ ಇರುವ ಕಾರಣಕ್ಕೋಸ್ಕರ ಇಂತಹ ಕೆಟ್ಟ ಶಕ್ತಿಗಳನ್ನ ತಕ್ಷಣಕ್ಕೆ ಚಿವುಟಿ ಹಾಕಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇದೆ. ಇದನ್ನು ಮಾಡದೆ ಹೋದರೆ ಪೊಲೀಸ್ ಇಲಾಖೆಯ ಮುಂದೆನೇ ದೊಡ್ಡದಾಗಿರ್ತಕ್ಕಂಥ ವಿದ್ಯಾರ್ಥಿಗಳ ಸಮೂಹದೊಂದಿಗೆ ದೊಡ್ಡದಾಗಿ ಪ್ರತಿಭಟನೆಗಳು, ಹೋರಾಟಗಳು ನಡಿಬಹುದು ಅಂತ ಹೇಳುವಂಥ ಎಚ್ಚರಿಕೆಯನ್ನು ಪೊಲೀಸ್ ಇಲಾಖೆ ಕೊಡ್ತಾ ಇದೆ. ಅದಕ್ಕೋಸ್ಕರ ಇವತ್ತು ಪೊಲೀಸ್ ಇಲಾಖೆ ಆಗ್ರಹ ಮಾಡ್ತಾ ಇದೆ ಮತ್ತು ಇವತ್ತು ಸಮಾಜಕ್ಕೂ ಆಗ್ರಹ ಮಾಡ್ತಾ ಇದೆ. ಯಾವುದೇ ಸಂದರ್ಭ ಯಾರು ಮನೆಗಳಿಂದ ವಿದ್ಯಾರ್ಥಿಗಳನ್ನ ಕಳಿಸಲಿಕ್ಕೆ ಯಾವುದೇ ಹೆದರಿಕೆ ಬೇಡ ಅಂತದಿದ್ರೆ ನಮಗೆ ತಿಳಿಸಿ, ನಾವು ಯಾವುದೇ ಹೋರಾಟ ಮಾಡಿದರೂ ಅದನ್ನು ಅವರ ರಕ್ಷಣೆಗೆ ನಾವು ಸದಾ ಸಿದ್ಧರಿದ್ದೇವೆ ಅಂತ ಹೇಳುವಂಥ ಎಚ್ಚರಿಕೆಯನ್ನು ಮತ್ತು ಮಾತುಗಳ ಸದಾ ಮಾತುಗಳನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇವೆ. ಜೈ ಶ್ರೀರಾಮ್.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟ್. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾ?
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.